ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಖಂಡಿಸಿ ಈಗಾಗಲೇ ಬಿಜೆಪಿ ನಾಯಕರು ರೋಡಿಗಿಳಿದು ಧರ್ಮಸ್ಥಳಕ್ಕೆ ಯಾತ್ರೆ ಕೈಗೊಂಡಿದ್ದಾರೆ ಈ ಬೆನ್ನಲ್ಲೇ ಜೆಡಿಎಸ್ ನಾಯಕರು ಕೂಡ ಧರ್ಮಸ್ಥಳಕ್ಕೆ ಯಾತ್ರೆ ಆರಂಭಿಸಿದ್ದಾರೆ ಧರ್ಮಸ್ಥಳದ ಬಗ್ಗೆ ನಡೆಯುತ್ತಿರುವ ಅಪಪ್ರಚಾರವನ್ನು ಖಂಡಿಸಿ ಹಾಗೂ ವೀರೇಂದ್ರ ಹೆಗ್ಗಡೆಯವರಿಗೆ ಆತ್ಮಸ್ಥೈರ್ಯ ತುಂಬಲು ಕಾಫಿನಾಡು ಚಿಕ್ಕಮಗಳೂರಿನಿಂದ ವಿಧಾನ ಪರಿಷತ್ ಶಾಸಕರಾದ ಎಸ್ ಎಲ್ ಭೋಜೇಗೌಡ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಹಾಗೂ ಧರ್ಮಸ್ಥಳದ ಭಕ್ತರು ಧರ್ಮಸ್ಥಳ ಯಾತ್ರೆಯನ್ನು ಆರಂಭಿಸಿದ್ದಾರೆ ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಅಪವಿತ್ರ ಮಾಡಲು ಹೊರಟಿರುವವರ ವಿರುದ್ಧ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜನರಿಗೆ ನೈತಿಕ ಬೆಂಬಲವನ್ನ ನೀಡಲು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು ಕೊಪ್ಪರೆ ಮತ್ತು ಉತ್ತರ ಕನ್ನಡ ಬೇರೆ ಬೇರೆ ಭಾಗಗಳಿಂದ ಬರೋರು ಅವರಿಗೆ ಯಾವ್ಯಾವ ಅನುಕೂಲ ಆಗ್ತದೆ ಆ ರೂಪದಲ್ಲಿ ಬಂದು ಧರ್ಮಸ್ಥಳ ಹಬ್ಬಾಗಲನ್ನು ನಾವೆಲ್ಲರೂ ಸೇರ್ತಾ ಇದ್ದೇವೆ ಇವತ್ತು ಧರ್ಮಸ್ಥಳ ಹೇಳಿದ್ರೆ ನಮ್ಮೆಲ್ಲರ ಆರಾಧ್ಯ ದೈವ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಮೇಲೆ ಅನನ್ಯ ಭಕ್ತಿ ಇದೆ ಇರ್ತಕ್ಕಂಥ ಲಕ್ಷೆ ಕಳೆದ ಕೆಲವಾರು ತಿಂಗಳಿಂದ ಹತ್ತಾರು ವರ್ಷಗಳಿಂದಲೂ ಕೂಡ ಈ ಗದಾಪ್ರಹಾರ ನಡೀತಾ ಇರ್ತಾರೆ ನೋಡ್ಕೊಂಡು ಸಹಿಸಿಕೊಂಡೇ ಬಂದಿದ್ದೇವೆ ಈ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೆ ಧರ್ಮಸ್ಥಳ ವಿಚಾರದಲ್ಲಿ ಮಂಜುನಾಥ ಸ್ವಾಮಿಯ ವಿಚಾರದಲ್ಲಿ ಸ್ವಾಮಿ ವಿಚಾರದಲ್ಲಿ ನಾವು ನೋಡಿರ್ತಕ್ಕಂಥ ದೇವರು ಜೊತೆಯಲ್ಲಿ ಅಲ್ಲಿರ್ತಕ್ಕಂಥ ಕಾವನ್ನು ಅನನ್ಯ ಭಕ್ತಿಯಿಂದ ಸಮಾಜ ಸೇವೆಯಲ್ಲಿ ಅವರನ್ನು ತಮ್ಮನ್ನು ತಾವು ತೋರಿಸ್ಕೊಂಡು ಸರ್ಕಾರ ಮಾಡೋಕ್ಕಾಗದೇ ಇರತಕ್ಕಂಥ ಅನೇಕ ಕ ಗೌರವತೋಮುಖ ಕಾರ್ಯಕ್ರಮಗಳನ್ನು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಆ ಬಗ್ಗೆ ಬಗ್ಗೆ ಎಲ್ಲರಿಗೂ ಅಗಾಧವಾದ ಭಕ್ತಿ ಅವರನ್ನು ನಾವು ದೇವರ ಸ್ವರೂಪದಲ್ಲಿ ನಾವು ಹೋಗ್ತೀವಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಬೋದು ಮಾತಾಡಿದ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ ಅಂದರೆ ಅವರ ವೈಯಕ್ತಿಕವಾಗಿ ಅವರನ್ನು ತಗೊಂಡು ತೇಜವಾದಿ ಮಾಡ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಧರ್ಮಸ್ಥಳವನ್ನ ಒಂದು ಅಪೋಹಿತ್ರ ಕ್ಷೇತ್ರವನ್ನಾಗಿ ಮಾಡಬೇಕಂತ ಅವರು ಇರ್ತಕ್ಕಂಥ ಷಡ್ಯಂತ್ರ ಇದೆಯಲ್ಲ ಆ ಷಡ್ಯಂತ್ರದ ವಿರುದ್ಧ ನಾವು ಇವತ್ತು ಭಕ್ತಾದಿಗಳು ಇವತ್ತು ಚಲೋ ಕಾರ್ಯಕ್ರಮವನ್ನು ನಾವು ಜೊತೆಗೆ ಕಾವಂದರಿಗೆ ಮತ್ತು ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ಜನರಿಗೆ ಇವತ್ತು ನಾವು ಒಂದು ನೈತಿಕ ಬಲವನ್ನು ನೀಡುವಂತಹ ನಿಮ್ಮ ಜೊತೆ ನಾವಿದ್ದೇವೆ ಧರ್ಮಸ್ಥಳದ ಜೊತೆ ನಾವಿದ್ದೇವೆ ಕಾವಂದ್ರ ಜೊತೆ ನಾವಿದ್ದೇವೆನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಾವು ಯಾವತ್ತೂ ಕೂಡ ಅಪಪ್ರಚಾರ ಆಗಲಿ ಬಿಡೋದಿಲ್ಲ ಅನ್ನೋ ವಿಚಾರವನ್ನು ನಾಡಿಗೆ ಅದಕ್ಕೋಸ್ಕರ ಚಿಕ್ಕಮಗಳೂರು ನಗರದ ಹೊಸಮನೆ ಸರ್ಕಲ್ನಿಂದ ನೂರಾರು ಮಂದಿ ಕಾರುಗಳ ಮೂಲಕ ಯಾತ್ರೆಯನ್ನ ಆರಂಭಿಸಿದ್ದಾರೆ ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ನಗರಸಭೆ ಸದಸ್ಯರಾದ ಎಸಿ ಸಿ ಗೌಡ ಮುಖಂಡರಾದ ದಿನೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು